Praise the Lord. ಯೇಸುವಿನ ಮಧುರಳ ನಾಮದ ವಂದನೆಗಳು. ತಂದೆಯಾದ ದೇವನಿಂದಲೂ ಕರ್ತನಾದ ಯೇಸು ಕ್ರಿಸ್ತನಿಂದಲೂ ಪ್ರೀತಿಯು ಕೃಪೆಯು ನಿಮಗೆ ಉಂಟಾಗಲಿ. ಈ ದಿನದ ದೇವರ ವಚನ ಯೆಶಾಯನ ಗ್ರಂಥ 6ನೇ ಅಧ್ಯಾಯ 2, 3, 4 ನೋಡೋಣ ಬನ್ನಿ ಪ್ರಿಯರೇ. ಆತನ ಸುತ್ತಲೂ ಸೆರಾಫಿಯರು ಇದ್ದರು, ಪ್ರತಿಯೊಬ್ಬರು ಆರು ಆರು ರೆಕ್ಕೆಗಳುಳ್ಳ ಎರಡರಿಂದ ತನ್ನ ಮುಖವನ್ನು, ಎರಡರಿಂದ ತನ್ನ ಕಾಲುಗಳನ್ನು ಮುಚ್ಚಿಕೊಂಡು ಎರಡನ್ನು ಬಡಿಯುತ್ತಾ ನೆಲಸೋಕದೆ ನಿಂತಿದ್ದರು. ಆಗ ಒಬ್ಬನು ಮತ್ತೊಬ್ಬನಿಗೆ, ಸೇನಾಧೀಶ್ವರನಾದ ಯೆಹೋವನು ಪರಿಶುದ್ಧನು, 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 ಭೂಮಂಡಲವೆಲ್ಲ ಆತನ ಪ್ರಭಾವ ತುಂಬಿದೆ ಎಂದು ಕೂಗಿ ಹೇಳಿದನು. ಕೂಗುವ ಶಬ್ದಕ್ಕೆ ದ್ವಾರವು ಅಸ್ತಿವಾರವು ಕದಲಿತು, ಧೂಪವು ಮಂದಿರದಲ್ಲೆಲ್ಲ ತುಂಬಿತು. ಆಮೇನ್. ಈ ವಚನ ಹೀಗೆ ಹೇಳುತ್ತೆ ನೋಡುವುದಾದರೆ, ದೇವ್ರ ವಾಕ್ಯ ಹೇಳುತ್ತೆ, ಎಲ್ಲಿ ನನ್ನ ನಾಮದಲ್ಲಿ ಇಬ್ಬರಾಗಲಿ ಮೂವರಾಗಲಿ ಕೂಡಿರುವ ಮಧ್ಯದಲ್ಲಿ ನಾನು ಇರ್ತೇನಂತ ದೇವರು ಹೇಳ್ತಾರೆ. ಹಲ್ಲೆಲೂಯ. ಎಲ್ಲಿ ಯಾವ ಸ್ಥಳದಲ್ಲಿ ಯಾವ ಜಾಗದಲ್ಲಿ ನೀವು ಕರ್ತನನ್ನು ಆರಾಧನೆ ಮಾಡಲಿಕ್ಕೆ ನೀವು ಕೈಗಳನ್ನು ಎತ್ತಿ ನಿಂತ್ಕೊಳ್ತೀರೋ ಆ ಸ್ಥಳದಲ್ಲಿ ದೇವರ ಪ್ರಸನ್ನತೆ, ದೇವರ ಶಕ್ತಿ, ದೇವರ ಮಹಿಮೆ, ದೇವರ ಕಾರ್ಯಗಳು, ಸೆರಾಫಿಯರು, ಕೆರುಬಿಯರು, ದೇವದೂತರ, ಸ್ವರ್ಗದ ದೂತರುಗಳು ನಿಮ್ಮೊಟ್ಟಿಗೆ ದೇವರನ್ನು ಕೊಂಡಾಡ್ತಾರೆ ಪ್ರಿಯರೇ. ಹಲ್ಲೆಲೂಯ. ಆ ಪ್ರಸನ್ನತೆಯಲ್ಲಿ ನಾವು ಏನೆಲ್ಲ ಅಂದ್ಕೊಂಡಿದ್ದೀವೋ, ಏನೆಲ್ಲ ಆಗಬೇಕು, ಅಯ್ಯೋ ಇದಾಗುತ್ತಾ ಹೋಗುತ್ತಾ ಎಂಬುದಾಗಿ ನಾವು ಆರಾಧನೆ ಮಾಡುವುದಲ್ಲ. ದೇವರ ಕೈಗಳೆತ್ತಿ ಆರಾಧನೆ ಮಾಡುವಾಗ, ದೇವರ ಶಕ್ತಿಯು ನಿಮ್ಮ ಮೇಲೆ ಬರುವಾಗ, ದೇವರು ಎಲ್ಲ ಕಾರ್ಯಗಳನ್ನು ಅದ್ಭುತವಾಗಿ ವಿಶೇಷವಾಗಿ ಆತನು ನಡೆಸುವಂಥ ಶಕ್ತನಾಗಿದ್ದಾರೆ. ಇಲ್ಲಿ ಒಂದೇ ನಿಮ್ಮ ನಂಬಿಕೆ. ಹಲ್ಲೆಲೂಯ. ನಿಮ್ಮ ನಂಬಿಕೆ ಯಾವಾಗ ಕರ್ತನ ಮೇಲೆ ನಾನು ಸ್ತುತಿಸುವಾಗ, ನಾನು ಆರಾಧಿಸುವಾಗ ದೇವರು ತಾನೇ ಅದ್ಭುತ ಮಾಡ್ತಾನೆ ಎಂಬುದಾಗಿ ಹೇಳುವಾಗ ನೀವು ನಂಬಿಕೆಯಿಂದ ಆರೈಕೆ ಮಾಡ್ತಿರೋ ಅಲ್ಲಿ ದೇವರ ಮಹಿಮೆ ಪ್ರಕಟವಾಗುತ್ತೆ. ನಿಮ್ಮ ಲೈಫಲ್ಲಿ ಪ್ರತಿದಿನ ಹೇಗೆ ಸೂರ್ಯ ಸಡನ್ನಾಗಿ ಪ್ರಕಾಶಮಾನವಾಗಿ ಬರಲಿಕ್ಕೆ ಆಗಲ್ಲ, ಒಂಚೂರು ಸ್ವಲ್ಪ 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 ಹಾಗೆ ಮಧ್ಯಾಹ್ನದ ತೇಜಸ್ಸು ಹೇಗೆ ಪ್ರಜ್ವಲಿಸುತ್ತೋ ಅದೇ ಪ್ರಕಾರ ನಿಮ್ಮ ಲೈಫಲ್ಲಿ ನಿಮ್ಮ ನಂಬಿಕೆ ಮೊದಲು ಇದ್ದಾಗಲ್ಲ, ಪ್ರತಿದಿನವೂ ಬದಲಾವಣೆ ಆಗಬೇಕು ಯೇಸುವಿನ ನಾಮದಲ್ಲಿ. Thank you Jesus. Hallelujah. ಆ ಒಂದು ಮಂದಿರದಲ್ಲಿ, ಯಾವ ಮಂದಿರದಲ್ಲಿ, ಯಾವ ಸ್ಥಳದಲ್ಲಿ ನೀವು ಕರ್ತನನ್ನು ಆರಾಧನೆ ಮಾಡಲಿಕ್ಕೆ ನೀವು ನಿಂತ್ಕೊಳ್ತೀರೋ ಅಲ್ಲಿ ದೇವರು ತಾನೇ ಕಾರ್ಯ ಮಾಡ್ತಾರೆ. ಹಾಲೆಲೂಯ. ಇದು ಮನುಷ್ಯರೇ ಹೇಳಿದಂಥ ಮಾತಲ್ಲ, ತಂದೆಯಾದ ದೇವರಾದ ಕರ್ತನಾದ ದೇವರೇ ಹೇಳಿರುವಂಥ ಮಾತಾಗಿದೆ ಪ್ರಿಯರೇ. ಹಾಲೆಲೂಯ. Thank you Jesus. ಬನ್ನಿರಿ ಪ್ರಿಯರೇ, ನಾವು ದೇವರನ್ನು ಆರಾಧನೆ ಮಾಡೋಣ. Thank you Holy Spirit. Thank you Jesus name.
ಸ್ತುತಿ ಘನ ಮಾನ ಮಹಿಮೆಯು ಯೇಸು ರಾಜನಿಗೆ, ನನ್ನ ಹೃದಯದ ನಾಯಕ. ಸ್ತುತಿ ಘನ ಮಾನ ಮಹಿಮೆಯು ಯೇಸು ರಾಜನಿಗೆ, ಹೃದಯದ ದೀಪಗೆ. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ, ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ. ಆತನು ಇಸ್ರಾಯೇಲ್ ನಡೆಸುವಂತ ದೇವರು, ಆತನ ಅಗ್ನಿಯಾಗಿಯೂ ಮೇಘ ಸ್ತಂಭವಾಗಿಯೂ ಇಸ್ರಾಯೇಲ್ ಜನ ನಡೆಸುವಂತ ಅದೇ ದೇವರ ಮಹಿಮೆ ಇವತ್ತು ನಮ್ಮ ಸಂಗಡ ಇದೆ ಪ್ರಿಯರೇ. ಹಾಲೆಲೂಯ. ಸೆರಾಫಿರ್ ಮಧ್ಯದಲ್ಲಿ, ಕೆರುಬಿರ್ ಮಧ್ಯದಲ್ಲಿ ವಾಸಿಸುವ ಆತನಿಗೆ ಸ್ತುತಿ ಘನ ಮಹಿಮೆ, ಸ್ತುತಿ ಘನ ಮಹಿಮೆ. ಇಬ್ಬರು ಮೂವರು ಸೇರಿ ಬರುವ ಸ್ಥಳದಲ್ಲಿ ಆತ್ಮನ ಸುರಿಸುವವರೇ. ಸೆರಾಫಿರ್ ಮಧ್ಯದಲ್ಲಿ, ಕೆರುಬಿರ್ ಮಧ್ಯದಲ್ಲಿ ವಾಸಿಸುವ ಆತನಿಗೆ ಸ್ತುತಿ ಘನ ಮಹಿಮೆ, ಸ್ತುತಿ ಘನ ಮಹಿಮೆ. ಇಬ್ಬರು ಮೂವರು ಸೇರಿ ಬರುವ ಸ್ಥಳದಲ್ಲಿ ಆತ್ಮನ ಇರಿಸುವವರೇ. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ, ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ. ಹಲ್ಲೆಲೂಯಾ. ಭೂಮಿಯ ಎಲ್ಲವನ್ನು ಉಂಟು ಮಾಡಿದಂಥ ದೇವರಿಗೆ ನಾವು ಘನಮಾನವನ್ನು ಸಲ್ಲಿಸೋಣ. ಆಮೇನ್. ಹಲ್ಲೆಲೂಯಾ. ಭೂಮಿಯನ್ನು ಯಾವ ಆಧಾರವಿಲ್ಲದೆ ತೂಗಿ ಹಾಕಿದವನಿಗೆ ಸ್ತುತಿ ಘನ ಮಹಿಮೆ, ಸ್ತುತಿ ಘನ ಮಹಿಮೆ. ಸಮುದ್ರದಲ್ಲಿ ನೀರು ಹೇಗೋ ಹಾಗೆಯೂ ಭೂಮಿಯಲ್ಲಿ ನಿನ್ನ ಪ್ರಸನ್ನತೆ ತುಂಬಿದೆ. ಭೂಮಿಯನ್ನು ಯಾವ ಆಧಾರವಿಲ್ಲದೆ ತೂಗಿ ಹಾಕಿದವನೇ ಸ್ತುತಿ ಘನ ಮಹಿಮೆ, ಸ್ತುತಿ ಘನ ಮಹಿಮೆ. ಸಮುದ್ರದಲ್ಲಿ ನೀರು ಹೇಗೋ ಹಾಗೆಯೇ ಭೂಮಿಯಲ್ಲಿ ನಿನ್ನ ಪ್ರಸನ್ನತೆ ತುಂಬಿದೆ. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ, ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ. ಹಲ್ಲೆಲೂಯಾ. ದೇವರ ನಾಮದ ಮೇಲೆ ಯಾರೆಲ್ಲ ನಂಬಿಕೆ ಇಟ್ಟು ಆತನ ಭಯಭಕ್ತಿ ಉಳ್ಳವರಾಗಿ ಆತನ ಸಮ್ಮುಖಕ್ಕೆ ಬರ್ತಾರೋ ಅಲ್ಲಿ ದೇವರ ಮಹಿಮೆಯನ್ನು ನೀವು ಕಾಣ್ತೀರಾ. ಹಲ್ಲೆಲೂಯ. ನಿನ್ನ ನಾಮದಲ್ಲಿ ಭಯಭಕ್ತಿ ಇಟ್ಟ ನನ್ನ ಧರ್ಮವೆಂಬ ಸೂರ್ಯ ನೀನಾದೆ, ನೀನಾದೆ. ಸ್ವಸ್ಥತೆಯನ್ನು ಉಂಟು ಮಾಡುವ ಕಿರಣವುಳ್ಳವನಾಗಿ ಮೂಡಿದೆ ನೀನು. ನಿನ್ನ ನಾಮದಲ್ಲಿ ಭಯಭಕ್ತಿ ಇಟ್ಟ ನನ್ನ ಧರ್ಮವೆಂಬ ಸೂರ್ಯ ನೀನಾದೆ, ನೀನಾದೆ. ಸ್ವಸ್ಥತೆಯನ್ನು ಉಂಟು ಮಾಡುವ ಕಿರಣವುಳ್ಳವನಾಗಿ ಮೂಡಿದೆ ನೀನು. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ, ಹಲ್ಲೆಲೂಯಾ. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ, ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ. ಸ್ತುತಿ ಘನ ಮಾನ ಮಹಿಮೆಯು ಯೇಸು ಒಡೆಯನಿಗೆ, ನನ್ನ ಹೃದಯದ ದೀಪಗೆ. ಸ್ತುತಿ ಘನ ಮಾನ ಮಹಿಮೆಯು ಯೇಸು ರಾಜನಿಗೆ, ನನ್ನ ಹೃದಯದ ದೀಪಗೆ. ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ, ಸ್ತೋತ್ರ ಮೇಘ ಸ್ತಂಭವೇ, ಸ್ತೋತ್ರ ಅಗ್ನಿ ಸ್ತಂಭವೇ. ಹಾಲೆಲೂಯ. ಎಲ್ಲ ಮಹಿಮೆ ನಿನಗೆ ಸಲ್ಲಿಸುತ್ತೇನೆ ಡ್ಯಾಡಿ. ಹಾಲೆಲೂಯ. ನಿಮಗೆ ಮಹಿಮೆಯಪ್ಪ. ಎಲ್ಲ ಸ್ತುತಿ ಸ್ತೋತ್ರ, ಎಲ್ಲ ಘನಮಾನ ಮಹಿಮೆಯು ನಿನ್ನೊಬ್ಬನಿಗೆ ಉಂಟಾಗಲಿ. ಯಾರೆಲ್ಲ ಕೇಳ್ತಾರಪ್ಪ ಅವರೆಲ್ಲರ ಮೇಲಿನ ಅಭಿಷೇಕವು ಅಪ್ಪ, ನಿನ್ನ ಅವರ ಕಾರ್ಯಗಳಲ್ಲೆಲ್ಲ ಅಂದುಕೊಂಡಿದ್ದಾರೋ ಎಲ್ಲ ಸಕ್ಸಸ್ಫುಲ್ ಆಗಲಿ, ಅಭಿವೃದ್ಧಿ ಆಗಲಿ ಅಪ್ಪ. ನಿನ್ನ ಜೀವ ಮಾನದಲ್ಲೆಲ್ಲ ನಿನ್ನ ಶುಭವು ಕೃಪೆ ಹಿಂಬಾಲನೆ ಆಗಲಿ ಎಂಬುದಾಗಿ ವಾಕ್ಯ ಹೇಳುತ್ತೆ ಅಪ್ಪ. ಹಾಲೆಲೂಯ. ಆ ಒಂದು ಶುಭವು ಕೃಪೆಯು ಪ್ರತಿಯೊಬ್ಬರಲ್ಲಿ ಹಿಂಬಾಲನೆ ಆಗಲಿ. Thank you. God bless you.